ಹರಿ ಓಂ ಗುರುಭ್ಯೋ ನಮಃ. ವಿರಾಟ್ ವಿಶ್ವಕರ್ಮ ಜಗದ್ಗುರುವೇ ನಮಃ. ಆದಿಪೂಜಾಯ ವಿನಾಯಕಾಯ ಕಾಳಗಾದೇವತಾಭ್ಯೋ ನಮಃ. ಇವತ್ತಿನ ದಿವಸ ಭಗವಾನ್ ವಿಶ್ವಕರ್ಮ ಜಯಂತ್ಯೋತ್ಸವ, ಎಲ್ಲರೂ ಶುಭಾಶಯಗಳು. ಮೊದಲಿಗೆ ವಿಶ್ವಕರ್ಮರು, ಪಂಚಮುಖಿ ವಿಶ್ವಕರ್ಮ, ವಿಶ್ವಕರ್ಮ ಧರ್ಮಪತ್ನಿ ರಚನಾದೇವಿ ಅಂತ. ಅವರಿಗೆ ಸಂತಾನ 5 ಜನ ಮಕ್ಕಳು, ಮಯಬ್ರಹ್ಮ, ತ್ವಷ್ಟಬ್ರಹ್ಮ, ಶಿಲ್ಪಿ ಬ್ರಹ್ಮ, ವಿಶ್ವಬ್ರಹ್ಮ ಅಂತ. ಇವರು 5 ಜನನು 5 ಪಂಗಡದವರು, 5 ಕಸುಬುಗಳು, ಕುಲಕಸುಬು ಆಯುಧಗಳು ಅವರು. ಅದರ ಪ್ರಕಾರವಾಗಿ ಈ ಜಗತ್ತು ನಡೀತಾ ಇದೆ. ಈ ಜಗತ್ತಿನಲ್ಲಿ 5 ಕಸುಬುಗಳನ್ನು ವಿಶ್ವಕರ್ಮ ಸೃಷ್ಟಿ ಮಾಡಿದರು. ಪಂಚಮುಖಿ ವಿಶ್ವಕರ್ಮ, ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ, 3 ಯುಗಗಳಲ್ಲಿನೂ ಸೂರ್ಯ ಚಂದ್ರ ಇರುವವರೆಗೂ ಅವರ ಆಯುಧಗಳು, ಅವರ ಭಾವ ಅವರಿಂದನೇ ನಡೀತಾ ಇದೆ. ಎಲ್ಲ ಮಾನವನಿಗೆ ಬೇಕಾಗಿರುವಂತ ಆಯುಧಗಳು, ದೇವಾನ್ ದೇವರಿಗೆ ಬೇಕಾಗಿರುವಂತ ಆಯುಧಗಳು, ರಥ, ಅರಮನೆಗಳು, ಆಸ್ಥಾನಗಳು ಎಲ್ಲ ಅವರು ವಿಶ್ವಕರ್ಮ ಸೃಷ್ಟಿಕರ್ತರು, ಅವರಿಂದನೇ ಸೃಷ್ಟಿ. ಭೂಲೋಕದಲ್ಲಿ ಒಬ್ಬ ಮಾನವ ಮಗು ತಾಯಿಯಿಂದ ಬಂದಾಗಿಂದಾನು ಆ ಬಂಧ ತೆಗೆಯುವವರೆಗೂ, ಕಟ್ ಮಾಡಿದ ಸ್ಟಾರ್ಟ್ ಅಲ್ಲಿಂದಾನು ಅಂತ್ಯಕ್ರಿಯೆ ಆಗುವವರೆಗೂ, ಆತ್ಮ ಬಿಟ್ಟು ಜೀವ ಹೋಗುವವರೆಗೂ ವಿಶ್ವಕರ್ಮ ಆಯುಧಗಳೇ ಬೇಕು. ಒಬ್ಬ ರೈತನ ಬೆನ್ನೆಲುಬು ಅಂದ್ರೆ ವಿಶ್ವಕರ್ಮ. ಆ ರೈತನಿಗೆ ನೇಗಿಲು, ಕೊಂಡಿ, ಕಾರಿ, ಚೆನಿಗೆ, ಗಡಾರಿ, ಅದಕ್ಕಿಂತ ಹೆಚ್ಚಾಗಿ ತಾಯಿ ಒಬ್ಬ ಮದುವೆಗೆ ಸಾಕ್ಷಿ ಆಗಿರ್ಬೇಕು ಅಂದ್ರೆ ಒಂದು ತಾಳಿ ಬೇಕು. ಆ ತಾಳಿ ಸಾಕ್ಷಿ ವಿಶ್ವಕರ್ಮ. ಒಬ್ಬ ಒಬ್ಬ ಯಾವುದಕ್ಕೂ ವೈದಿಕಕ್ಕೆ ಒಂದು ವೈದಿಕ ಬೇಕು ಅಂದ್ರೆ ಎಲ್ಲ ಆಯುಧಗಳು ನಮ್ಮವೇ, ವಿಶ್ವಕರ್ಮಂದು. ವಿಶ್ವಕರ್ಮ ಸೃಷ್ಟಿಕರ್ತ, ಅದಕ್ಕೆ ಜಗತ್ ವಿಶ್ವಕರ್ಮ, ಜಗತ್ ಗುರುಗಳವರು. ಇದ್ರಿಗೆ ಜಾತಿ ಭೇದ ಪಂಗಡ ಇಲ್ಲ ಅವರಿಗೆ. ಎಲ್ಲಾ ಜಾತಿಯವರಿಗೂ ಎಲ್ಲಾ ಪಂಗಡದವ್ರಿಗೂ ವಿಶ್ವಕರ್ಮ ಭಗವಾನ್. ವಿಶ್ವಕರ್ಮನಿಗೆ ಅಲ್ಲ, ಪ್ರತಿಯೊಬ್ಬ ಜಾತಿಗೂ ಎಲ್ಲರಿಗೂ ಆಯುಧಗಳು ಬೇಕು, ಎಲ್ಲದಕ್ಕೂ ಅವ್ರ ಸಹಾಯ ಬೇಕು ವಿಶ್ವಕರ್ಮ. ಎರಡು ಮಾತು ಮಾತಾಡಿ ಮುಗಿಸ್ತಾ ಇದ್ದೀನಿ.
ವಿಶ್ವಕರ್ಮ ಬಂಧುಗಳಿಗೆ ನನ್ನ ಪ್ರಣಾಮಗಳು. ಈ ದಿನ ಭಗವಾನ್ ವಿಶ್ವಕರ್ಮ ದೇವರ ಒಂದು ಜಯಂತ್ಯೋತ್ಸವ ಅಂಗವಾಗಿ ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ಆ ಭಗವಂತನ ಕೃಪಾ ಕಟಾಕ್ಷ ನಮ್ಮ ಎಲ್ಲ ಪಂಚಗೋತ್ರಗಳವರು ಇರಲಿ, ಹಾಗೆ ಎಲ್ಲರೂ 100 ವರ್ಷ ಚೆನ್ನಾಗಿ ಮಳೆ ಸುಭಿಕ್ಷವಾಗಿ ಎಲ್ಲರೂ 100 ವರ್ಷ ಚೆನ್ನಾಗಿ ಬಾಳಲಿ ಅಂತ ನಾವು ದೇವರನ್ನು ಪ್ರಾರ್ಥನೆ ಮಾಡಿಕೊಳ್ಳುತ್ತಾ, ಹಾಗೂ ಈ ದಿನ ನಾವೊಂದು ಈ ಕಲಿಯುಗದ ಒಂದು ಚಟುವಟಿಕೆಗಳು ತೊಡ್ಕೊಂಡ್ಬಿಟ್ಟಿದ್ವಿ. ಅಂದರೆ ಈ ಕಲಿಯುಗ ಚಟ ಅಂದರೆ ಅದು ಬೇರೆ ಥರ, ಅದು ನಾವು ಹೇಳೋಕ್ಕಾಗಲ್ಲ. ಅದ್ರಲ್ಲಿ ನಾವು ಮಗ್ನ ಆಗ್ಬಿಟ್ಟಿದ್ದೀವಿ. ನಮಗೆ ಒಂದು ದೇವರ ಒಂದು ಧ್ಯಾನ ಹಾಗೂ ಅವರ ಒಂದು ಪೂಜೆ ಅದು ಸ್ವಲ್ಪ ಬೇಕು ನಮ್ಮ ಕಲಿಯುಗದಲ್ಲಿ. ನಮ್ಮ ಮನಸ್ಸು ಶಾಂತಿ ಬೇಕು ಅಂತ ನಮಗೆ.
ಎಲ್ಲರೂ ಮನೆಯಲ್ಲಿ ದಿನಕ್ಕೆ ಒಂದು 5 ನಿಮಿಷ ಆದರೂ ದೇವರ ಪ್ರಾರ್ಥನೆ ಮಾಡಿ. ಈಗ ನಮ್ಮ ಕುಲದೇವರನ್ನ ಪ್ರಾರ್ಥನೆ ಮಾಡಿ, ಕಾಳಿಕಮ್ಮ ದೇವರಾಗ್ಬೋದು, ವಿಶ್ವಕರ್ಮ ಪ್ರಾರ್ಥನೆ ದೇವರಾಗಿರ್ಬೋದು, ಭಗವಾನ್ ವಿಶ್ವಕರ್ಮ ಅಥವಾ ವಿಶ್ವ ಶಿವ ಕೂಡ ಆಗ್ಬೋದು. ಯಾವುದೋ ನಿಮಗೆ ಮನಸ್ಸಿಗೆ ಒಂದು ಹೊಂದ್ಕೊಂಡಿರ್ತಾನೆ ದೇವರನ್ನ ಪ್ರಾರ್ಥನೆ ಮಾಡಿಕೊಂಡು ಆ ದೇವರ ಆಶೀರ್ವಾದ ಪಡ್ಕೊಂಡು, ನಮಗೆ ದೇವರ ಒಂದು ವರ ಕೊಟ್ಟಿದ್ದಾನೆ. ಏನು ವರ ಕೊಟ್ಟಿದ್ದಾನೆ ಅಂದರೆ, ಕಣ್ಣಲ್ಲಿ ನೋಡಿದ ತಕ್ಷಣ ನಾವು ಅದನ್ನ ಕಲ್ತ್ಕೊಳ್ಳೋಂಥ ವರ ಕೊಟ್ಟಿದ್ದಾರೆ ನಮಗೆ. ಯಾರು ನಮ್ಮ ಗುರುಗಳಿಲ್ಲ ಅಂದ್ರೆ ಕೂಡ ಅಟ್ಲೀಸ್ಟ್ ಕಣ್ಣಲ್ಲಿ ನೋಡ್ತಾ ಅದನ್ನು ಕಲಿಯುವಂಥ ಶಕ್ತಿ ನಮಗೆ ಕೊಟ್ಟಿದ್ದಾರೆ ದೇವರು. ಆ ವಿಶ್ವಕರ್ಮ ಅನುಗ್ರಹ ನಮಗಿದೆ. ಸೊ ಅದರಿಂದ ನಾವು ಆ ಒಂದು ಉಪಯೋಗವನ್ನು ಸದುಪಯೋಗ ಪಡ್ಕೊಂಡು ಎಲ್ಲರೂ ಈ ನಮ್ಮ ಒಂದು ಸಮಾಜದಲ್ಲಿ ಒಳ್ಳೆಯ ಹೆಸರು ತಗೊಂಡು ಎಲ್ಲರಿಗೂ ಮಾದರಿಯಾಗಬೇಕು ಅಂತ ನಾವು ನಡ್ಕೊಳ್ಳೋಣ ಅಂತ ನಾನು ಹೇಳಿ ಎರಡು ಮಾತು ಹೇಳ್ತಾ ನಾನು ಒಂದು ಎರಡು ಮಾತು ನಮಸ್ಕಾರ.
ವಿಶ್ವಕರ್ಮ ದಿನಾಚರಣೆಯ ಅಂಗವಾಗಿ ಎಲ್ಲ ಕುಲಬಾಂಧವರಿಗೂ ಆರ್ಥಿಕ ಶುಭಾಶಯಗಳು. ಈ ಒಂದು ಸರ್ಕಾರ ಆಯೋಜನೆ ಮಾಡಿರ್ತಕ್ಕಂಥ ಒಂದು ಪ್ರತಿಯೊಂದು ಕುಲಬಾಂಧವರ ಆಚರಣೆ ಬಗ್ಗೆ ನೋಡಿದರೆ ನಮ್ಮ ಕುಲಬಾಂಧವರ ಒಂದು ಆಚರಣೆ 100ಕ್ಕೂ 100ರಷ್ಟು ಕುಂಠಿತವಾಗಿದೆ. ಯಾಕಪ್ಪ ಅಂತಂದ್ರೆ ಪ್ರತಿಯೊಂದು ಜಾತಿ ವರ್ಗಕ್ಕೂ ಸರ್ಕಾರ ಒಂದೇ ರೀತಿಯಾಗಿರ್ತಕ್ಕಂಥ ಒಂದು ಅನುದಾನ ನೀಡ್ತಾ ಇದೆ. ಅವರಲ್ಲಿ ಒಗ್ಗಟ್ಟಿದೆ. ಒಗ್ಗಟ್ಟನ್ನ ಒಂದುಗೂಡಿಸಿ ಎಲ್ಲರಿಗೂ ತಿಳುವಳಿಕೆ ನೀಡಿ ಸುಮಾರು ಸಾವಿರಾರು ಜನ ಸೇರ್ತಕ್ಕಂಥ ಒಂದು ಪಂಗಡಗಳು ಇದ್ದಾವೆ. ಆದರೆ ನಮ್ಮಲ್ಲಿ ಒಗ್ಗಟ್ಟಿಲ್ಲ. ದಯವಿಟ್ಟು ನಿಮ್ಮಲ್ಲಿ ಪದೇ ಪದೇ ಮನವಿ ಮಾಡ್ತೀನಿ, ಈ ವಿಶ್ವವನ್ನೇ ಸೃಷ್ಟಿ ಮಾಡಿರ್ತಕ್ಕಂಥ ಜನಾಂಗ ನಮ್ಮದು. ದೇವರು ಅಂದರೆ ಈ ಜನಾಂಗಕ್ಕೆ ಯಾರಿಗೂ ಗೊತ್ತಿಲ್ಲ. ದೇವರಿಗೆ ಒಂದು ರೂಪವನ್ನು ಕೊಟ್ಟು ಯಾವ ದೇವರು ಯಾವ ರೂಪ ಯಾವ ರೀತಿ ಇರ್ತಾರೆ ಅಂತಕ್ಕಂಥ ಒಂದು ಕಲ್ಪನೆಯನ್ನು ಕೊಟ್ಟಿರ್ತಕ್ಕಂಥವ್ರು ನಮ್ಮ ವಿಶ್ವ ಬ್ರಾಹ್ಮಣರು. ಇಂಥ ಕುಲಬಾಂಧವರು ಈ ಸಮಾಜದಲ್ಲಿ ಉನ್ನತ ಸ್ಥಾನಕ್ಕೇರಬೇಕು ಅಂದರೆ ನಮ್ಮಲ್ಲಿ ಒಂದು ಆಸಕ್ತಿ ಬರಬೇಕು. ನಮ್ಮ ಜಾತಿ, ನಮ್ಮ ಕುಲ, ನಮ್ಮ ಮತ ಅನ್ನೋದು ಹುಟ್ಟು ಬರಬೇಕು. ಅದು ಹುಟ್ಟು ಬಂದಾಗ ಮಾತ್ರ ನಮ್ಮ ಈ ಒಂದು ದಿನಾಚರಣೆ ವಿಜೃಂಭಣೆಯಾಗಿ ಆಚರಣೆ ಸಾಧ್ಯ ಅಂತ ಹೇಳ್ತಾ, ಈ ಸಾರಿ ನಡೀತಕ್ಕಂಥ ಒಂದು ಆಚರಣೆ ನಮ್ಮ ತಾಲೂಕು ಮಟ್ಟದಲ್ಲಿ, ನಮ್ಮ ಸ್ಟೇಟ್ ಮಟ್ಟಕ್ಕೆ ತುಂಬ ಹೆಸರುವಾಸಿ ಪಡೆಯಬೇಕು ಅಂತ ಒಂದು ಕೀರ್ತಿ ತರ್ತಕ್ಕಂಥದ್ದು ನಮ್ಮ ಎಲ್ಲ ಕುಲಬಾಂಧವರಲ್ಲಿದೆ. ಅದನ್ನು ಮನದಲ್ಲಿಟ್ಟುಕೊಂಡು ಆದಷ್ಟು ಪ್ರತಿಯೊಬ್ಬರನ್ನೂ ಸಹ ಈ ಒಂದು ಕೇಂದ್ರ ಬಿಂದುಗೆ ತರಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡಿಕೊಡ್ತಾ, ಈ ಒಂದು ನಾಲ್ಕು ಮಾತುಗಳನ್ನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದನೆಗಳು. ಜೈ ಹಿಂದ್.